ಹಲೋ ವೀಕ್ಷಕರೇ, welcome back to Harsha Seetha channel. ನಾನು ಹರ್ಷಿತಾ. ಸಂಡೇ ಸ್ಪೆಷಲ್ ಅಂದ ತಕ್ಷಣ ಬ್ಲ್ಯಾಕ್ ಕವರು, ಮನೆಗೆ ಕಪ್ಪು ಕವರು ಅಪ್ಪ ಇಟ್ಕೊಂಡು ಬರ್ತಾ ಇದ್ದಂಗೆ ಮಕ್ಳಿಗೆಲ್ಲ ಮನೆಯವ್ರಿಗೆಲ್ಲ ಖುಷಿಯೋ ಖುಷಿ. ಹೌದು, ನಮ್ಮನೆಯಲ್ಲಿ ಇವತ್ತು ಮಟನ್ ಸಾಂಬಾರು ಮಾಡ್ತಿದ್ದೀವಿ. ಮಟನ್ ಸಾಂಬಾರು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡೆ. ತುಂಬ ಸಿಂಪಲ್ಲಾಗಿ ಕುಕ್ಕರಲ್ಲಿ ಮಾಡ್ಬೋದು. ಐಟಮ್ಸ್ ನೋಡ್ತಿದ್ರಲ್ಲ, ಸಾಂಬಾರು ಪುಡಿ, ಟೊಮೊಟೊ, ಕಾಯಿ ತುರಿ, ಹಾಗೆ ಕೊತ್ತಂಬರಿ, ಪುದೀನ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ಮತ್ತು ಲವಂಗ, ಹಾಗೆ ಗಸಗಸೆ, ಚಕ್ಕೆ ಪುಡಿ, ಇದಿಷ್ಟು ಇಟ್ಕೊಂಡು ಮಟನ್ ಜೊತೆಗೆ ಮಟನ್ ಸಾಂಬಾರು ಮಾಡ್ತಿದ್ದೀವಿ. ಫಸ್ಟು ಕುಕ್ಕರ್ನ ಇಟ್ಟು ಬಾಣಲಿಗೆ ಎಣ್ಣೆ ಹಾಕಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿದ್ದಂಥ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋತಿದ್ದೀವಿ. ನೀಟಾಗಿ ಇದು ಫ್ರೈ ಆಗಬೇಕು ಈರುಳ್ಳಿ ಮತ್ತು ಬೆಳ್ಳುಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗಿದ್ದ ತಕ್ಷಣವೇ ನೆಕ್ಸ್ಟು ನಾವು ಇದಕ್ಕೆ ಮಟನ್ನ ಆ್ಯಡ್ ಮಾಡ್ಕೋಬೇಕು. ಯಾಕೆಂದರೆ ಮಟನ್ ಚೆನ್ನಾಗಿ ವಾಶ್ ಆದಮೇಲೆ ಆ್ಯಡ್ ಮಾಡಬೇಕು. ಫ್ರೆಶ್ ಮಟನ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಹೇಳ್ಬೋದು. ನಮ್ಮ ತಂದೆ ಬೆಳಗ್ಗೆನೇ ಫ್ರೆಶ್ ಆಗಿರೋ ಮಟನ್ ತಂದಿದ್ರು. ಜೊತೆಗೆ ಸ್ವಲ್ಪ ಸಾಲ್ಟು, ಒಂದು 2 ಸ್ಪೂನಷ್ಟು ಸಾಲ್ಟನ್ನ ರುಚಿಗೆ ಅಂತ ಸೇರಿಸಿ ನೀಟಾಗಿ ನಾವಿಲ್ಲಿ ಮಟನನ್ನು ಫ್ರೈ ಮಾಡ್ಕೋತಿದ್ದೀವಿ. ಮಟನ್ ಚೆನ್ನಾಗಿ ಫ್ರೈ ಆದರೆ ಅದರಲ್ಲಿ ಒಂಚೂರು ನೀರಿಲ್ಲದೆ ಇರೋ ಥರ ನೀಟಾಗಿ ಫ್ರೈ ಆಗಬೇಕು. ಸ್ವಲ್ಪ ಅರಿಶಿನ ಸೇರಿಸಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅರಿಶಿನ ಆರೋಗ್ಯಕ್ಕೆ ಒಳ್ಳೆಯದು, ಆ್ಯಂಟಿ ಬ್ಯಾಕ್ಟೀರಿಯಲ್ ಇರುತ್ತೆ. ಮತ್ತು ಮಟನ್ಗೆ ಚಿಕನ್ಗೆ ಯೂಸ್ ಮಾಡೋದ್ರಿಂದ ಅದರಲ್ಲಿ ಏನಾದರೂ ಬ್ಯಾಕ್ಟೀರಿಯಾಸ್ ಆ ಥರ ಏನಾದರೂ ಇದ್ದರೆ ಅದು ಬೇಗ ಕ್ಲಿಯರ್ ಆಗುತ್ತೆ ಅಂತ ಕೂಡ ಹೇಳ್ತಾರೆ ವೈಜ್ಞಾನಿಕವಾಗಿ. ರುಚಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಮಿಕ್ಸಿಗೆ ರುಬ್ಬೋದಿಕ್ಕೆ ಅಂತ ಹೇಳಿ ಲವಂಗ, ಮೆಣಸು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಾಗೆಯೇ ಚಕ್ಕೆ ಪುಡಿ ಮತ್ತು ಗಸಗಸೆ ಇದಿಷ್ಟನ್ನ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸಿ ಮಾಡ್ಕೋತಿದ್ದೀವಿ. ನೋಡ್ತಿದ್ರಲ್ಲ ವೀಕ್ಷಕರೇ, ಎಷ್ಟು ಪ್ರಮಾಣದಲ್ಲಿ ನಾವು ತೊಗೊಂಡಿದ್ದೀವಿ ಅಂತ. ನಾವಿವತ್ತು 1 kg ಒಂದು ಮಟನ್ಗಾಗುವಷ್ಟು ಮಾಡ್ತಿದ್ದೀವಿ. ನೀವೇನಾದರೂ ಮಾಡಬೇಕಾದ್ರೆ ನೀವು ಕೂಡ ಅಳತೆನ ನೋಡ್ಕೊಂಡು ಮಾಡಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಕೂಡ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇದನ್ನು ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕು. ನುಣ್ಣಗೆ ಪೇಸ್ಟ್ ಆಗಿರಬೇಕು ಅಂತಲೇ ಹೇಳ್ಬೋದು. ಪೇಸ್ಟನ್ನ ನೀವು ಚೆನ್ನಾಗಿ ಫ್ರೈ ಆಗಿರುವಂಥ ಒಂದು ಮಟನ್ಗೆ ಹಾಕಬೇಕು. ಯಾಕೆಂದರೆ ಮಟನ್ನಲ್ಲಿ ನೀರೇನಾದರೂ ಉಳ್ಕೊಂಡಿತ್ತು ಅಂದರೆ ಹಸಿ ವಾಸನೆ ಹೋಗಿರಲ್ಲ, ಸಾಂಬಾರು ಚೆನ್ನಾಗಿ ಬರಲ್ಲ. ಒಂದೇ ಒಂಚೂರು ನೀರಿಲ್ಲದೆ ಇರೋ ಥರ ನೀಟಾಗಿ ಮಟನ್ನು ಫ್ರೈ ಆಗಬೇಕು. ಫ್ರೈ ಆಗಿರೋದಕ್ಕೆ ನೀವು ಮಸಾಲೆನ ಆ್ಯಡ್ ಮಾಡಿದ್ರೆ ಆವಾಗ ಟೇಸ್ಟು ಸಾಂಬಾರ್ದು ತುಂಬ ಚೆನ್ನಾಗಿ ಬರುತ್ತೆ. ಎಷ್ಟೇ ಐಟಮ್ ಹಾಕಿ ಮಾಡಿದ್ರು ಮಾಡೋ ಮೆಥಡ್ ಕರೆಕ್ಟ್ ಇಲ್ಲ ಅಂದರೆ ಬರೋದಿಲ್ಲ ನೀಟಾಗಿ. ನೋಡ್ತಿದ್ರಲ್ಲ, ಮಸಾಲೆನ ಆ್ಯಡ್ ಮಾಡಿ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡಿ ನೀಟಾಗಿ ತಿರುಗಿಸ್ಕೊತಿದ್ದೀವಿ. ಈ ಮಸಾಲೆ ಚೆನ್ನಾಗಿ ಮಟನ್ ಜೊತೆಗೆ ಬೆರೆತು ಒಂದು ಮಳ್ಳೋಷ್ಟರಲ್ಲಿ ನೆಕ್ಸ್ಟು ಸಾಂಬಾರಿಗೆ ಬೇಕಾದಂಥ ಖಾರ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಟೊಮೊಟೊ, ಒಂದು ಟೊಮೊಟೊ, ಹಾಗೆ ಸ್ವಲ್ಪನೇ ಸ್ವಲ್ಪ ಕಾಯಿ ಚೂರು ಮತ್ತು ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ ಅಂತಲೇ ಅಮ್ಮ ಮನೇಲಿ ಸಪ್ರೇಟ್ ಮಾಡ್ಕೊಂಡಿರ್ತಾರೆ. ಮಟನ್ ಸಾಂಬಾರು ಪುಡಿನ ನಾವಿಲ್ಲಿ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ಸ್ವಲ್ಪ ನೀರನ್ನ ಕೂಡ ಸೇರಿಸಿ ರುಬ್ಬಿ ಪೇಸ್ಟ್ ಮಾಡ್ಕೋತೀವಿ ಅಂತ ಹೇಳ್ಬೋದು. ಮಟನ್ ಸಾಂಬಾರು ಪುಡಿ ನೀವು ಮನೆಗಳಲ್ಲಿ ಮಾಡ್ಕೊಳ್ಳಲ್ಲ ಅಂದರೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಜೊತೆಗೆ ಸ್ವಲ್ಪ ಹುರ್ಗಡ್ಲೆನ ಸೇರಿಸ್ಕೊಂಡು ನೀವು ಸಾಂಬಾರಿಗೆ ರೆಡಿ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು ಅಂತ ಹೇಳ್ಬೋದು. ಇದು ಮನೇಲೇ ಮಾಡ್ಕೊಂಡಂಥ ಮಟನ್ ಸಾಂಬಾರು ಪುಡಿ. ಇದನ್ನು ಸೇರಿಸಿ ನೀಟಾಗಿ ಪೇಸ್ಟ್ ಆಗೋ ಥರ ಪೇಸ್ಟ್ ಮಾಡಿಕೊಂಡು ಚೆನ್ನಾಗಿ ಮಸಾಲೆ ಜೊತೆ ಕುದೀತಾ ಇದ್ದಂಥ ಮಟನ್ಗೆ ಈ ಮಿಶ್ರಣವನ್ನು ಕೂಡ ನೀಟಾಗಿ ಸೇರಿಸಿ ಇದಕ್ಕೆ ಬೇಕಾದಷ್ಟು ಪ್ರಮಾಣದಲ್ಲಿ ನೀರನ್ನು ಆ್ಯಡ್ ಮಾಡ್ಕೋಬೇಕು. ಸಾಂಬಾರು ನಿಮಗೆ ಎಷ್ಟು ತೆಳ್ಳಗೆ ಬೇಕಾ ಅಥವಾ ಗಟ್ಟಿಗೆ ಬೇಕಾ, ಇದ್ರ ಮೆಷರ್ಮೆಂಟ್ ಮೇಲೆ ನೀವು ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾವಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಆ್ಯಡ್ ಮಾಡ್ಕೋತಿದ್ದೀವಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಸಾಂಬಾರು ನಮಗೆ ತುಂಬ ತಿಕ್ಕಾಗಿದ್ರೂ ಇಷ್ಟ ಆಗಲ್ಲ, ಹಾಗೆ ತುಂಬ ನೀರು ಥರ ಇದ್ರೂ ಇಷ್ಟ ಆಗಲ್ಲ. ಸೆಮಿ ಆಗಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ ಅಂತ ಹೇಳಿ. ಇದ್ರ ಜೊತೆಗೆ ಕೊನೆಯಲ್ಲಿ ಅಟ್ the end ಚರ್ಬಿ ಮಾಂಸವನ್ನು ಹಾಕೋದ್ರಿಂದ ಮಟನ್ ಸಾಂಬಾರು ತುಂಬ ರುಚಿ ಬರುತ್ತೆ. ಇದು ಗೌಡ್ರು ಮನೆ ಸಾಂಬಾರು, ಮಟನ್ ಸಾಂಬಾರು ಸೀಕ್ರೆಟ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಟನ್ ಎಂಡಲ್ಲಿ, ಸಾಂಬಾರು ಎಂಡಲ್ಲಿ ಚರ್ಬಿನ ಆ್ಯಡ್ ಮಾಡಿ ಮಟನ್ ಸಾಂಬಾರು ಮಾಡೋದ್ರಿಂದ, ಚರ್ಬಿ ಮುಂಚೆನೇ ಹಾಕೋದ್ರಿಂದ ತುಂಬ ಅದು ರಸ ಬಿಟ್ಕೊಬಿಟ್ಟು ಹಾಳಾಗುತ್ತೆ. ಕೊನೇಲಿ ಹಾಕೋದ್ರಿಂದ ಚರ್ಬಿ ಕೂಡ ನಿಮಗೆ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತೆ, ಸಾಂಬಾರು ಕೂಡ ಟೇಸ್ಟ್ ಬರುತ್ತೆ. ಕುಕ್ಕರ್ ಮುಚ್ಚುಗಳನ್ನ ಕ್ಲೋಸ್ ಮಾಡಿ 4 ವಿಸಲ್ ಬರೋವರೆಗೂ ನೀಟಾಗಿ ಕೂಗಿಸ್ಕೋಬೇಕು. ಸಾಂಬಾರು ಮಟನ್ ಸಾಂಬಾರು ಅಂತ ಅಂದರೆ ತುಂಬ ಚೆನ್ನಾಗಿ ಬೆಂದ್ರೇ ಮಟನು ಟೇಸ್ಟ್ ಸಾಂಬಾರು ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರಲ್ಲ, ಮುದ್ದೆ ಜೊತೆಗೆ ಮಟನ್ ಸಾಂಬಾರು, ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ ಹಾಗೆ ಸ್ವಲ್ಪ ರೈಸ್ ಸೇರಿಸಿ ಊಟ ಮಾಡಿದ್ರೆ ಒಳ್ಳೆ ಮಜಾ ಕಾಂಬಿನೇಷನ್ ಅಂತ ಹೇಳ್ಬೋದು. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.